ಕಮಲಕ್ಕ ದಿನ ಎಷ್ಟೊತ್ತಿಗೆ ಎದ್ದು ಅಕ್ಕ? ಅಯ್ಯವ್ವ, ನಿದ್ದೆ ಬಂದಂಗ ಆಗ್ಬಿಡುತ್ತೆ ಹಗಲತ್ತು. ಮಕ್ಕಂಗೆ ಇಟ್ಟಂಡಲೆ ಮತ್ತೆ ಗೋರಿ ಮಕ್ಕ ಬಾಡ್ದಂಗ. ಹ್ಞೂ, ಪೂಜೆ ಮಾಡಿ ವಾಪಸ್ ಮಕ್ಕ ಬಾಡ್ದು. ಯವ್ವ, ಅಷ್ಟು ಗೊತ್ತಾಗಲ್ಲ ನನಗೆ ಮಕ್ಕಳಲ್ಲಿ ಹೇಳ ಯವ್ವ. ಅಲ್ಲ, ನಿನಗೆ ಹೇಳಿದ್ ನಾನು, ನನಗೆ ನಿದ್ದೆ ಬಂದಂಗ ಆಗ್ಬಿಡುತ್ತಾ, ಬಾಡ ನಿದ್ದೇಳ್ತೀವಲ್ಲ ಅಂತ ಹೇಳಿ. ಹ್ಮ್ ಏನು ಜಮಿಲ, ಎದ್ದೇನೆ ನಿನ್ನ ಅಷ್ಟೆಲ್ಲ ಅಂದೆಲ್ಲ. ಅಯ್ಯೋ ಗೌರಿದು ಅಕ್ಕ, ನಮಗೆ ಎದ್ದೊಳೋದಕ್ಕೆ ಭಾಳ ಕಷ್ಟ ಆಗೋಯ್ತು. ಆದರೂ ಹಂಗೆ ಎದ್ದು ಬಂದ್ವಿ, ಅಲಾರಾಮ್ ಇಟ್ಕೊಂಡಿದ್ವಿ, ಹಂಗೆ ಎದ್ದು ಬಂದ್ವಿ. ಹ್ಞೂ, ಆದ್ರೆ ಎದ್ದು ಬಂದು ನಮ್ಮ ಒಂದು ಸಂಸ್ಕೃತಿ ನೋಡ್ಬೇಕಂತ ಇಷ್ಟೊತ್ತನೇ ಬಂದೆಲ್ಲ ಬಿಡು. ನೀನೆಲ್ಲೋ ಹೋಗ್ಬಿಟ್ಟಿ ಗೌರಿ. ಥು, ನಾನು ನನ್ನ ಹೆಸರೇ ಹೇಳಿ ಕೇಳಕತ್ತೀನಿ. ಜಮೀಲಾ, ನೀನೆಲ್ಲೋ ಹೋಗ್ಬಿಟ್ಟಿ. ಪಟ ಪಟ ಬರ್ರಿ. ಹ್ಞೂ, ಆಗಲೇ ಭಾಳ ಹೊತ್ತಾಗ್ಬಿಟ್ಟೈತಿ. ಇನ್ನೂ ಅಷ್ಟಾಗಿಲ್ಲ ತಗರ ಕಮಲಕ್ಕ. ಏನ ನಂಜವ್ವ, ಭಾಳ ದಿನ ತಾವು ಬರ್ಲಾರ್ದಿ ಕಡೆಗೆ. ಏನು ಬಿಡಯವ್ವ, ನಾನು ಪ್ಯಾಟಿಗೆ ಹೋಗಿದ್ದೆ ನನ್ನ ಮಗನ ಕೂಡ, ಅಲ್ಲೇ ಇದ್ದೆ. ನನ್ನ ಸೊಸಿ ನನ್ನ ಮಗನ ಕೂಡ ಇದ್ದೆ. ಏನು ಮಾಡ್ಬೇಕು ಮತ್ತೆ? ಆ, ಮತ್ತೆ ಯಾರನ್ನ ನೋಡ್ತಾರ ಹಳ್ಳ್ಯಾಗ? ಯವ್ವ, ನಿಮ್ಮ ಮಾತು ಕೇಳಿ ನಾನು ಇಲ್ಲಿ ಕೆಳಗೆ ಕುಂತೀನಿ, ನನ್ನ ರೇಷ್ಮೆ ಸೀರೆ ಎಲ್ಲ ಹಾಳಾತತೆವ ಯವ್ವ. ಲೇ ಅಡಿಬಿಟ್ಟಿ ಭಾಳ ಆತ್ ನೋಡ್ಲೆ ನಿಂದ. ಅಲ್ಲ ನಂಜವ್ವ, ಈಕಿ ಹೆಸರು ಮರಿಯವ್ವ ಅಂತ ಐತಲ್ಲ, ಈಕಿ ಮೇರಿ ಅಂತ ಚೇಂಜ್ ಮಾಡ್ಕೊಂಡಾಳಂತೆ. ಅಲ್ಲಲ್ಲಿ ನಿಂದು ವಯಸ್ಸಾತು, ಯಾಕೆ ಬೇಕಂತ ಸೋಗು? ಓ, ಎಲ್ಲ ನಿಂಗ ಹೇಳಿಕಿಟ್ಟಿ, ನನಗೇನು ಅಷ್ಟ ವಯಸ್ಸಾಗೈತಿ, ನಾನು ನಿಮಗಿನ ಸಣ್ಣಕಿ. ಹ್ಞೂ, ಎಳೆ ಕೂಸು, ಇನ್ನ ಈಗ ಹಾಲು ಕುಡಿಯೋ ಕೂಸು. ಏನ ಕಮಲವ್ವ, ಪೂಜೆ ಮಾಡ್ಕೊಂಬರಕತ್ರೇನ? ಹ್ಞೂ, ನೀವೇನು ಮುಂಜೆ ಮುಂಜಾನೆ ಮಾತಾಡ್ಕೊಂಡ್ ಕುಂತು ಬಿಟ್ರಲ್ಲ ಮಹಿಳಾ ಮಣಿಗಳು. ಅಯ್ಯ, ಹಂಗ ಕುಂತಿದ್ವಿ ಯವ್ವ ಮಾತಾಡ್ಕೊಂತ, ಇವ್ರು ಬಂದ್ರ ಅದಕ್ಕೆ ಹಂಗ ಕುಂತ್ವಿ.
ಹ್ಞೂ ಯಮ್ಮ, ಪೂಜೆ ಮಾಡ್ಕೊಂಬಂದೀವಿ ನೋಡಿ ಈಗ.
ಅಲ್ಲ ಕಮಲೆ, ನಿನ್ನ ಮಗಳ ಮೈಯಾಗ ಮೈಯವ ಬಂದಾಳಂತಲ್ಲ, ಕರೆ ಐತೆನ? ಅಲ್ಲ ಯವ್ವ, ಅದ ಕರೆ ಇಟ್ಕೊಂಡು ನೀನ್ ಅವತ್ತು ಪಾಪ ಆಕಿ ಸುಶೀಲಗ್ ಬಾಯಿ ಬಂದಂಗ ಬೈದಲ್ಲ ಯವ್ವ.
ನನಗೇನು ಗೊತ್ತಿತ್ತು ಬೇ, ಯಾರ ನಾ ನಮ್ಮ ಹೆಣ್ಮಕ್ಳ ಬಗ್ಗೆ ಹಂಗತೆ ಮಾತಾಡಿದಾಗ ಸಿಟ್ಟು ಯಾರಿಗೆ ಬರಲ್ಲ ಹೇಳು ತಾಯಾಗಿ, ನಿನಗೂ ಬರ್ತತಿಲ್ಲ, ಅದಕ್ಕೆ ಹಂಗೆ ಮಾತಾಡಿದೆ. ಆದ್ರೆ ಅದ ಕರೆ ಇತ್ತು ಬಿಡು ಮತ್ತೆ. ಆದ್ರೆ ಅದೇನು ಅದ್ರಾಗ ನನ್ನ ಮಗಳು ತಪ್ಪೇನೈತೆ ಹೇಳು.
ಅಲ್ಲ, ಅದು ಕರೆ ಐತಿ ಬಿಡು, ಮತ್ತೆ ಯಾರಾದ್ರೆ ಏನು, ನಮ್ಮ ಹೆಣ್ಮಕ್ಳ ಬಗ್ಗೆ ಮತ್ತೆ ಹಂಗ ಮಾತಾಡೋ ಸಿಟ್ಟು ಬರ್ತೈತಿ. ಏನು ಜಮೀಲನ ಬಂದಿದ್ಲನ? ನೀವು ನಡ್ಕಂತ್ರಿ ನಮ್ ಬನ್ನಿ ಗಿಡಕ್ಕ? ಅಯ್ಯೋ ಇಲ್ಲ ಮರೆ ಮುಂದ ಅಕ್ಕ, ನಾವು ಸುಮ್ಮನೆ ಹಂಗೆ ನೋಡೋದಕ್ಕೆ ಅಂತ ಹೋಗಿದ್ವಿ. ಯವ್ವ, ನನ್ನ ಹೆಸರು ಮೇರಿ, ಮರ್ಯಮ್ಮಲ್ಲ. ಅದೇನ್ ಕಮ್ಮಗೈತಿ ಅಂತ ಕರಿತಿ, ಮೇರಿ ಅಂತ ಕರಿ. ಕಮಲಕ್ಕ ಮೇರಿ ಅಂತ ಅಲ್ಲ, ಒಳ್ಳೆ ಮೋರೆಗೆ ಬಿದ್ದಿರೋ ಥರ ಐತಿ ಮಾರಿ, ಮೇರಿ ಅಂತ ಹೇಳಕತ್ತೆ ಅವಡ.
ಸುಮ್ಮನಿರ್ಲಿ ಗೌರಿ.
ಏನ ಅನ್ನಕತ್ತಿಲ್ಲ ಗೌರಿ? ಏನಿಲ್ಲ, ಬ್ಯೂಟಿಫುಲ್ ಆಗದಳ ನಮ್ಮ ಮರೆ ಮಕ್ಕ ಅಥವಾ ಅಲ್ಲ ಮೇರಿ ಅಕ್ಕ. ಅದಕ್ಕ ಈಕಿ ನಮ್ಮ ಜಮೀಲ ನೋಡಿ ಹೆಂಗಂತಾಳ ಅಂತ ಅನ್ನಕತ್ತಿದ್ದೆ ಅಷ್ಟ.
ಹ್ಮ್ ನೋಡು, ಬ್ಯೂಟಿಗೆ ಬ್ಯೂಟಿನೇ ಗೊತ್ತಾಗದು.
ನಾನು ಬ್ಯೂಟಿ ಆಗಿದ್ದೀನ? ಹ್ಞೂ, thank you thank you.
ಏ ಅದೆಲ್ಲ ಬಿಡ್ರಿ. ಅಲ್ಲ ಕಮಲೆ, ಏನ ನೀನು ದಿನ ಒಂದೊಂದು ದೇವ್ರದ್ದು ಕತೆ ಹೇಳ್ತಿ ಅಂತಲ್ಲವ? ಅಲ್ಲ ನಮಗ್ ಗೊತ್ತೈತಿ ಬಿಡು, ಆದ್ರ ನಿನ್ನ ಬಾಯ ಕೇಳ್ಬೇಕು ಅಂತ ಆಸೆ. ಇವತ್ತು ಯಾವ ದೇವ್ರದೈತಿ, ಏನ್ ಕತಿ ಹೇಳ, ನಾವು ಕೇಳ್ತೀವಿ.
ಅಯ್ಯ ಯಮ್ಮ, ಕತಿ ಗೊತ್ತಿಲ್ಲ ಹೇಳು ಅಂತ ಹೇಳು ಹೇಳ್ತಾಳ ಕಮಲಕ್ಕ. ಅದ್ಯಾಕೆ ಗೊತ್ತತಿ ಹೇಳು ಅಂತ ಹೇಳ್ತಿ?
ಯಾಕಲೆ ಹಂಗಂತಿ? ಅಡಿಬಿಟ್ಟಿ ಗೊತ್ತೈತಿ ನನಗೂ.
ಹೌದನಾ? ಹಂಗಾದ್ರೆ ಹೇಳು, ಇವತ್ತು ಇವತ್ತು ಯಾವ ದೇವ್ರದ್ದು ಪೂಜೆ ಐತಿ ಅದನ್ನ ನೀ ಹೇಳ್ಬಿಡು ಸಾಕು.
ಅದು ಅದು ಗೊತ್ತ ನನಗೆ. ಅದು ಆ ಇವತ್ತು ದುರ್ಗಾದೇವಿದ ಪೂಜೆ ಐತಲ್ಲ, ಹಾ ಗೊತ್ತೈತೆ ನನಗೆ.
<laughs> ಏ ಯಮ್ಮ, ಅಲ್ಲ ದುರ್ಗಾದೇವಿ ಅವತಾರಗಳ ಈ ಒಂಬತ್ತು ದಿನ ಮತ್ತು ದುರ್ಗಾದೇವಿದು ಐತಂತೆ ಆತ. ಇವತ್ತು ದುರ್ಗಾದೇವಿದಲ್ಲ, ಕಾತ್ಯಾಯಿನಿ ದೇವಿದು ಪೂಜೆ ಐತಿ ಇವತ್ತು. ಇವತ್ತು ಅದ ದಿನ ಗೊತ್ತೈತೇನಾ?
ಯಾ ಗೊತ್ತಿತ್ತು ನನಗೆ, ನಿನ್ನ ಟೇಸ್ಟ್ ಮಾಡಿದಷ್ಟ.
ಹ್ಞೂ ಟೇಸ್ಟ್ ಮಾಡಕ್ಕೆ ನೀನು ಬಿಡು. ಏ ಅದೆಲ್ಲ ಬಿಡ್ರಿ ಅವ್ವ. ಏ ಹೇಳ ಕಮಲವ್ವ, ಕೇಳಂಗ ಐತೆ ಹೇಳ ನೀನು. ಇವತ್ತು ಕಾತ್ಯಾಯಿನಿ ದೇವಿದು ಪೂಜೆ ಐತಿ. ಕಾತ್ಯಾಯಿನಿ ದೇವಿ ಹೆಂಗ್ ಜನಿಸ್ತಾಳಂದ್ರ, ಮಹಿಷಾಸುರ ಮತ್ತು ಶುಂಭ ನಿಶುಂಭ ಅನ್ನೋ ರಾಕ್ಷಸರು ಭಾಳ ಕಾಟ ಕೊಡ್ತಿರ್ತಾರೆ ದೇವಾನ ದೇವತೆಗಳಿಗೆ. ಪಾರ್ವತಿ ದೇವಿ ತಕ್ಕ ಹೋದಾಗ ದುರ್ಗಾ ದೇವಿ ತಕ್ಕ ನಾನು ಒಂದು ಮಹರ್ಷಿ ಇದ್ರ ಮನ್ಯಾಗ ಕಾತ್ಯಾಯಿನಿಯಾಗಿ ಜನಿಸ್ತೀನಿ ಅಂತ ಹೇಳಿರ್ತಾಳೆ. ಕಾತ್ಯಾಯಿನಿಯಾಗಿ ಜನಿಸ್ತಾಳ. ಮೂರು ದಿನಗಳ ಕಾಲ ಪೂಜೆ ಮಾಡಿದ ಮೇಲೆ ಏನು ನವರಾತ್ರಿ ದಿನ ಆವತ್ತಿನ ದಿನ ದುಶ ಈತ ಮಹಿಷಾಸುರನ ಅಂತ್ಯ ಮಾಡ್ತಾಳ ಕಾತ್ಯಾಯಿನಿ. ಈಕೆಗೆ ನಾಲ್ಕು ಕೈ ಇರುತ್ತಾ, ಎರಡು ಕೈ ಭಕ್ತರಿಗೆ ಆಶೀರ್ವಾದ ಮಾಡಕ, ಇನ್ನು ಎರಡು ಕೈಯಾಗ ಒಂದು ಕೈಯಾಗ ಮಾಲೆ ಮತ್ತು ಇನ್ನೊಂದು ಕೈ ಕಮಲದ ಹೂವು, ಮಾಲೆ ಅಲ್ಲ ಇದು ಕಮಲದ ಹೂವು ಮತ್ತು ಇನ್ನೊಂದು ಕೈಯಾಗ ಖಡ್ಗ ಇರುತ್ತೆ. ಈಕಿ ಮಹಿಷಾಸುರನ್ನ ಧ್ವಂಸ ಮಾಡಿ ನಾಶ ಮಾಡಿದಾಗ ಶುಂಭ ನಿಶುಂಭರನ್ನು ನಾಶ ಮಾಡಿ ದೇವಾನು ದೇವತೆಗಳನ್ನ ಕಷ್ಟದಿಂದ ಕಾಪಾಡ್ತಾಳ, ಆಮೇಲೆ ಎಲ್ಲರನ್ನ ಕಷ್ಟದಿಂದ ಕಾಪಾಡ್ತಾಳ ಅಂತ ವಾಡಿಕೆ ಐತಿ, ಅದು ಕತೆ ಐತಿ. ಆಮೇಲೆ ಈ ರಾಕ್ಷಸರ ಸಂಹಾರ ಮಾಡೋದು, ಏನೇ ಕಷ್ಟ ಕಾರ್ಪಣ್ಯಗಳು ಬಂದ್ರೂ ತಾಯಿ ಕಾತ್ಯಾಯಿನಿ ದೇವಿ ಕಾಯ್ತಾಳ ಅನ್ನೋದು ಇದು. ನಾವೇನೇ ಒಂದು ಕೆಲಸ ಇವಾಗ ಏನೇ ಒಂದು ದುಷ್ಟರ ಕಾಟ ಇತ್ತಂದ್ರೂ ಈ ಕಾತ್ಯಾಯಿನಿ ದೇವಿ ಅದನ್ನು ದೂರ ಮಾಡ್ತಾಳ ಅನ್ನೋದು ಒಂದು ನಂಬಿಕೆ.
ಕತಿ ಏನೋ ಭಾಳ ಚಂದ ಹೇಳ್ತಿ ಬಿಡ, ಆದ್ರ ನಿನ್ನ ಮನ್ಯಾಗ ಅದು ನಿನ್ನ ಮಗಳ ಮೈಯಾಗ ಇರೋ ದುಷ್ಟೇನ ಯಾರು ದೂರ ಮಾಡ್ತಾರ? ದೂರ ಮಾಡ್ಬಿಟ್ಲಾ ನೀವತ್ತು?
ಯಮ್ಮ ಅದೇನು ಹಂಗಂತಿ, ಒಂದೇ ದಿನಕ್ಕೆ ಹೋಗಂಥದ್ದಲ್ಲ ಅದು, ಅದು ಮಂಡ ದೆವ್ವ ಐತಿ ನಿನ್ನಂಗ. ಅದಕ್ಕೆ ಒಂಬತ್ತು ಶಕ್ತಿಗಳು ಬೇಕದಕ್ಕೆ. ನೋಡೋಣ ನೋಡೋಣ ಯಾವಾಗ ಹೋಗುತ್ತಂತ. ಆದ್ರೆ ನವರಾತ್ರಿಗಂತೂ ಹೋಗೇ ಹೋಗುತ್ತೆ ನೋಡ್ತೀರು.
ಯಾಕಲೆ ನನಗೆ ಯಾಕೆ ಮಂಡಂತಿ?
ಹಂಗ ಅಂತಾಗ.
ಸರಿ ಸರಿ ತಾಯಾರಿ, ನಾವು ಓದ್ತೀವಿ. ಪೂಜೆ ಮಾಡಿ ಭಾಳ ತಾತು, ಹಿಂಗೆ ನಿಂದ್ರಬಾರ್ದು ಅದಕ್ಕೆ.
ಹ್ಞೂ ಆಯ್ತಾಯ್ತು ಹೋರಿ.